ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ನ ಎರಡನೇ ವ್ಲಾಗ್ಗೆ ತಮ್ಮೆಲ್ರಿಗೂ ಹಾರ್ದಿಕವಾದಂತಹ ಸುಸ್ವಾಗತ. ಶಕ್ತಿದೇವತೆ ಶ್ರೀ ಮದ್ದೂರಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಒಂದು ವಿಡಿಯೋ ಚಿತ್ರೀಕರಣವನ್ನು ನಾನು ನಿಮಗಾಗಿ ತರ್ತಾ ಇದ್ದೇನೆ. ಮದ್ದೂರಮ್ಮ ದೇವಿ ಜಾತ್ರಾ ಮಹೋತ್ಸವ ಅಂದರೆ ಮದ್ದೂರಲ್ಲ, ನಮ್ಮ Ramanagara town R M C yard ಹಿಂಭಾಗ ಇರುವಂತಹ ಮದ್ದೂರಮ್ಮ ದೇವಿ ದೇವಸ್ಥಾನ. ನಾನು ಚಿಕ್ಕ ವಯಸ್ಸಿನಿಂದ ಹಾಡಿ ಬೆಳೆದಂತಹ ಜಾಗ ಇದು. ಮದ್ದೂರಮ್ಮ ದೇವಿ ಮದ್ದೂರಿನಲ್ಲಿ ನೀವು ಯಾವ ರೀತಿ ನೋಡ್ತೀರಿ, ಮದ್ದೂರಮ್ಮ ದೇವಿ ದೇವಸ್ಥಾನ, ಮದ್ದೂರಮ್ಮ ದೇವಿಯ ವಿಗ್ರಹ, ಎದುರುಗಡೆ ಇರುವಂತಹ ಕೊಂಡ, ಪ್ರತಿಯೊಂದು ಮದ್ದೂರಿನಲ್ಲಿರುವಂತಹ ಮದ್ದೂರಮ್ಮ ದೇವಿಯ ದೇವಸ್ಥಾನದ ವಾತಾವರಣವನ್ನೇ ಸೃಷ್ಟಿ ಮಾಡಿದಾಗಿದೆ ನಮ್ಮ ರಾಮನಗರದಲ್ಲಿರುವಂತಹ ಮದ್ದೂರಮ್ಮ ದೇವರ ದೇವಸ್ಥಾನ. ಅಲ್ಲಿ ಯಾವ ರೀತಿ ಪೂಜೆ ಪುನಸ್ಕಾರಗಳು ನಡೆಯುತ್ತೋ, ಜಾತ್ರಾ ಮಹೋತ್ಸವ ನಡೆಯುತ್ತೋ, ಅದೇ ರೀತಿ ಇಲ್ಲಿ ಜಾತ್ರಾ ಮಹೋತ್ಸವವನ್ನು ಮಾಡ್ತಾರೆ. ನೀವೀಗ ನೋಡ್ತಿರುವಂತಹ ದೇವಸ್ಥಾನ ಮದ್ದೂರಮ್ಮ ದೇವಿಯ ಮೂಲ ಉದ್ಭವ ದೇವಸ್ಥಾನ. ಸೊ ಇಲ್ಲಿ ನಾವು ಚಿಕ್ಕ ವಯಸ್ಸಿನಿಂದ ಆಡಿ ಬೆಳೆದಿದ್ದೇವೆ. ಪಕ್ಕದಲ್ಲೇ ಇರುವಂತಹ ಶಾಲೆಯಲ್ಲೇ ನಾನು ಓದಿದ್ದು. ತುಂಬ ಅತ್ಯದ್ಭುತವಾದಂತಹ ಜಾಗ ನನಗೆ. ಸೊ ನಾವೀಗ ಹೋಗ್ತಿರೋದು ಮದ್ದೂರಮ್ಮನವರ ಅಲಂಕಾರದ ಮೂರ್ತಿ ಇರುವಂತಹ ದೇವಸ್ಥಾನಕ್ಕೆ. ಇದೇ ಜಾಗದಲ್ಲೇ ನಾವು ಓಡಾಡ್ತಿದ್ದಿದ್ದು, ಆಟ ಆಡ್ತಿದ್ದಿದ್ದು, ಜಗಳ ಮಾಡ್ತಿದ್ದಿದ್ದು, ಎಲ್ಲ ರೀತಿಯ ಜನಗಳೊಟ್ಟಿಗೆ ಬೆರೀತಾ ಖುಷಿ ಖುಷಿಯಾಗಿ ನಮ್ಮ ಜೀವನವನ್ನು ಚಿಕ್ಕ ವಯಸ್ಸಿನಲ್ಲಿ ಬಾಲ್ಯದ ಕ್ಷಣಗಳನ್ನು ಕಳೆದಂತಹ ಜಾಗ ಇದು. ಬನ್ನಿ, ಮದ್ದೂರಮ್ಮ ದೇವಸ್ಥಾನದಲ್ಲಿ ನಡೆಯುತ್ತಿರುವಂತಹ ಜಾತ್ರಾ ಮಹೋತ್ಸವದ ಕೆಲವೊಂದು ತುಡುಕುಗಳನ್ನು ನೋಡೋಣ. ನಾಯಿ ನೋಡಿ, ಸೇಮ್ ನೋಡೋಕೆ ನಂತರನೇ ಇದೆ.
ಲೈಟ್ ಅರೇಂಜ್ಮೆಂಟ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸೊ ಈ ದೇವಸ್ಥಾನದ ಟ್ರಸ್ಟ್ನವರು ಹಣವನ್ನು ಕಲೆಕ್ಟ್ ಮಾಡಿ ತಕ್ಕ ಮಟ್ಟಿಗೆ ಮಾಡಿದ್ದಾರೆ. ಆದರೆ ತುಂಬ ಚಿಕ್ಕದಾಗಿ ಚೊಕ್ಕದಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಬ್ಬದ ವಾತಾವರಣ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಚಿಕ್ಕ ವಯಸ್ಸಿನಲ್ಲಿ ನೋಡ್ತಿದ್ದಂತಹ ಹಬ್ಬದ ಇದಕ್ಕೂ ಈಗ ಮಾಡ್ತಿರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಇದೇ ಮದ್ದೂರಮ್ಮನವರ ಮೂರ್ತಿ ಇರುವಂತಹ ದೇವಸ್ಥಾನ. ಇದು ವಿಗ್ರಹ ರೂಪದ ದೇವಸ್ಥಾನ. ನಾನು ಆಗಲೇ ತೋರಿಸಿದ್ದು ಮೂಲ ಉದ್ಭವ ದೇವಸ್ಥಾನ.
ನಾವು ಏನು ಮದ್ದೂರಲ್ಲಿ ನೋಡ್ಬೋದು ದೇವಸ್ಥಾನ ಏನಿದೆಯೋ ಅದೇ ಥರ ಈಗ ಇಲ್ಲಿ ಉದ್ಭವ ಆಯಿತು ಅಂತ ತೋರಿಸಿದ್ವಲ್ಲ, ಅದೇ ಥರನೇ ಮದ್ದೂರಮ್ಮನ ದೇವಸ್ಥಾನದ ಹಿಂದೆಗಡೆ ಭಾಗದಲ್ಲಿ ಅದೇ ಥರ ಲಿಂಗ ಟೈಪಲ್ಲಿ ಏಳು ಲಿಂಗಗಳ ಥರ ಕಾಣಿಸುತ್ತದು ಕಲ್ಲುಗಳು. ಅದೇನಂತಂದರೆ ಮದ್ದೂರಮ್ಮ ದೇವಿ ಏನಿದ್ದಾರೋ ಅವ್ರ ಅಕ್ಕ ತಂಗಿರು, ಏಳು ಜನ ಅಕ್ಕ ತಂಗಿರು ಅಂತ ಹೇಳಿ ಅಲ್ಲಿ ಹೇಳ್ತಾರೆ. ಸೊ ಅಲ್ಲಿ ನಾವು ಮದ್ದೂರಲ್ಲಿ ಹೇಗೆ ನೋಡ್ಬೋದು ಅದೇ ಥರ ಕಾಣಿಸುತ್ತೆ. ಮತ್ತು ಈವನ್ ಇದು ಮದ್ದೂರಲ್ಲಿ ಈ ಜಾತ್ರೆ ಕೊಂಡ ಇದೆಲ್ಲ ಸೇಮ್ ಹೀಗೆ ನಡೆಯುತ್ತೆ. ಸೇಮ್ ಮದ್ದೂರಲ್ಲಿ ಹೆಂಗೆ ನಡೆಯುತ್ತೋ ಹಾಗೆ ಇಲ್ಲಿ ನಡೆಯುತ್ತೆ. ಅಲ್ಲಿ ನಡೆದು ಹದಿನೈದು ದಿನಗಳು ಅಥವಾ ಇಪ್ಪತ್ತು ದಿನಗಳ ನಂತರ ಇಲ್ಲಿ ನಮ್ಮ ರಾಮನಗರದಲ್ಲಿ ಜಾತ್ರೆ ಮಹೋತ್ಸವನ ಹಮ್ಮಿಕೊಳ್ತಾರೆ.
ಸೊ ನನ್ನ ವೈಫ್ ಮನೆ ಹೆಣ್ದೇವರು ಮದ್ದೂರಮ್ಮ.
ಹೌದು.
ಸೊ ಅದಕ್ಕೋಸ್ಕರ ಅವರಿಗೆ ತೋರಿಸೋಣ.
ನಾವಂತೂ ಮದ್ದೂರಲ್ಲಿ ತುಂಬ ಟೈಮ್ ಹೋಗಿ ನೋಡಿದ್ದೀವಿ ಈ ಜಾತ್ರೆ ಜಾತ್ರೆ ಮತ್ತು ಕೊಂಡ ಎಲ್ಲ. ಬಟ್ ನಾವು ಇವಾಗ
ವೆಯ್ಟ್ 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 ಒಂದು ನಿಮಿಷ, ಆಂಜನೇಯ ಸ್ವಾಮಿ ದರ್ಶನ ಮಾಡ್ಬಿಡೋಣ ಬಾ.
ಓಕೆ.
ಇದು ಓಡೆ ಆಂಜನೇಯ ಸ್ವಾಮಿ ದೇವಸ್ಥಾನ. ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಈ ದೇವಸ್ಥಾನದ ಮುಂದೆನೇ ಆಡಿ ಬೆಳೆದಿದ್ದು.
ಬಟ್ ಇವತ್ತವರೆಗೂ ನಮ್ಮ ಮನೆಯವರು ಒಳಗಡೆ ಎಂಟ್ರಿಗೆ ನನಗೆ ಕೊಟ್ಟಿಲ್ಲ. ಯಾಕಂದರೆ ನಾವು ಹೋದಾಗೆಲ್ಲ ಬಾಗ್ಲಾಕಿರುತ್ತೆ.
ಒಳಗಡೆ ಹೋಗೋದಕ್ಕೆ ಆಗಲಿಲ್ಲ.
ಬಟ್ ನಾವು ಯಾವಾಗಾದರೂ ಯಾವಾಗಲೇ ಇಲ್ಲಿಗೆ ಬಂದ್ರೂ ಕೂಡ ಇಲ್ಲಿ ಬಂದು ಹೀಗೆ ಅಟ್ಲೀಸ್ಟ್ ಕೈ ಮುಕ್ಕೊಂಡಾರು ಹೋಗ್ತೀವಿ.
ಸೊ ಬೆಳಗಿನ ಜಾವದ ಮದ್ದೂರಮ್ಮ ದೇವಿ ಇದೇನು ನೀವೀಗ ನೋಡ್ತಿದ್ದೀರಿ, ಇದು ದೇವ್ರ
ನಾವು ನೈಟು ಪ್ರಿಪ್ರೇಷನ್ ಹೆಂಗಿರುತ್ತೆ ಕೊಂಡದ್ದು ಅಂತ ನೋಡೋಕ್ಕೋಸ್ಕರ ನಾವು ಹೋಗಿದ್ದು. ಮತ್ತು ಇದು ಬೆಳಗಡೆ ಬೆಳಗ್ಗೆ ಬಂದಿದ್ದೀವಿ, ಹೇಗೆ ಜಾತ್ರೆ ನಡೀತಿದೆ ಅಂತ ನೋಡೋಕೆ, ಕೊಂಡ ನೋಡೋಕೆ ಮೇನಾಗಿ ಬಂದಿದ್ದೀವಿ ನಾವಿವತ್ತು.
ನೋಡಿ, ಇದು ನೋಡ್ತಿರೋದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಒಳಮೆಟ್ಟಿಸ್ಕೊಂಡು ಬಂದು ದೇವರನ್ನ ದೇವಸ್ಥಾನದೊಳಗಡೆ ಇದು ಮಾಡ್ತಿದ್ದಾರೆ. ಈ ಒಂದು ಸಮಯದಲ್ಲಿ ಕೆಲವು ಮನೆ ಮುಂದೆಗಡೆ ಯಾರು ಹರಕೆ ಹೊತ್ಕೊಂಡಿರ್ತಾರೋ ಅವರು ದೇವ್ರ ಮುಂದೆ ಮರಿ ಹೊಡಿಯೋದು ಸಂಪ್ರದಾಯ.
ಪ್ರತಿ ಮನೆಗೂ ಹೋಗಿ ಹೂ ಮಳೆ ಮಾಡಿಸ್ಕೊಂಡು ಬರ್ತಾರಾ ರೀ?
ಪ್ರತಿ ಮನೆಗೂ ಇಲ್ಲ, ಊರಿನ ಬೀದಿನಲ್ಲಿ ಬರುವಾಗ ಯಾರ್ಯಾರು ಹರಕೆ ಹೊತ್ಕೊಂಡಿರ್ತಾರೋ ಅವರು ಮರಿಯನ್ನು ಹೊಡೆಯೋದು ಇನ್ನೊಂದು ಮಾಡೋದು ಮಾಡ್ತಾರೆ ದೇವಸ್ಥಾನದಲ್ಲಿ.
ಅಂದರೆ ಅವತ್ತೊಂದು ದಿನ ಕೊಂಡಾಗಿ ಅವತ್ತೇ ಮರಿ ಹೊಡಿತಾರೆ.
ಹೌದು. ಸೊ ಇದು ಕೊಂಡ ನಡೆಯುವಂತಹ ಸ್ಥಳ ನೋಡಿ. ಆಲ್ರೆಡಿ ಎಲ್ಲ ಸೌದೆಗಳು ಹುರಿದು ಕೊಂಡಕ್ಕೆ ಆಲ್ಮೋಸ್ಟ್ ಪ್ರಿಪರೇಷನ್ ಆಗ್ತಿದೆ.
ಆ್ಯಕ್ಚುಲಿ ಕೊಂಡದ ಪ್ರಿಪ್ರೇಷನ್ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಅಚ್ಚುಕಟ್ಟಾಗಿ ಮಾಡಿದ್ರು.
ಸೊ ಒಂಥರ ಹೊಸ ಟೆಕ್ನಾಲಜಿಯನ್ನು ಬಳಸ್ಕೊಂಡು, ಅಂದರೆ ತುಂಬ ಜನಗಳು ಅಲ್ಲಿ ಸಪೋರ್ಟ್ ಮಾಡ್ತಿದ್ರು, ಅದು ತುಂಬ ಖುಷಿ ಆಯಿತು. ನಾನು ಹಿಂದೆ ಇದ್ದಾಗಲೂ ಸಹ ಇದೇ ಥರ ಸಪೋರ್ಟಿಂಗ್ ಇತ್ತು, ಆದರೆ ಅವಾಗ ಇನ್ನೂ ಜಾಸ್ತಿ ಜನ ಇರ್ತಿದ್ರು. ಈಗ ಅಷ್ಟು ಜನ ಇಲ್ಲ, ಆದರೆ ಸಪೋರ್ಟಿಂಗ್ ಅಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿದ್ದವರೆಲ್ಲ ಆಲ್ಮೋಸ್ಟ್ ನನ್ನ ಸ್ನೇಹಿತರೆ, ನನಗೆ ಪರಿಚಯ ಇದ್ದವರೇನೆ, ಆದರೆ ಯಾರೂ ಕಂಡುಹಿಡಿತಿರ್ಲಿಲ್ಲ ಅಷ್ಟೇ. ನೋಡಿ, ಇದು ಬೆಳಗಿನ ಜಾವದ ಅಮ್ಮನವರ ದರ್ಶನ, ಪೂರ್ತಿ ಹೊರಾಂಡ. ಸೊ ಇದರ ಹಿಂದೆಯೇ ಏನು ಸಿಡಿ ಆಡಿಸ್ತಾರೆ, ಅದು ಇದರ ನೆಕ್ಸ್ಟ್ ಡೇ ಸಿಡಿ ಆರಿಸ್ತಾರೆ. ಮತ್ತು ಈ ತಂಬಿಟ್ಟಿನ ಆರತಿ ಅದನ್ನೆಲ್ಲ ಅಲ್ಲೇ ಮಾಡಿಸ್ತಾರೆ, ಪೂಜೆ ಗೀಜೆ ಎಲ್ಲ ಅಲ್ಲೇ ಮಾಡಿಸ್ತಾರೆ ಕೊಂಡ ಆದ ನಂತರ. ಪ್ರಿಪ್ರೇಷನ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡಿಕೊಂಡ್ರು, ಇನ್ ಟೈಮ್ ಮಾಡಿಕೊಂಡ್ರು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಇದನ್ನೆಲ್ಲ.
ಹೌದು, ಈ ಕೊಂಡದ ಪ್ರಿಪ್ರೇಷನ್ ನಾವು ನೋಡೋಕ್ಕೆ ಅಂತ ಒಂದು ಟೂ ಅವರ್ಸ್ ಮುಂಚೆನೇ ಹೋಗಿ ನಿಂತ್ಕೊಂಡಿದ್ದೀವಿ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ನಾನೇನು ಮಾಡಿದೆ ಅಂದರೆ, ನನ್ನ ವೈಫ್ನ ನೀನು ಕೊಂಡದ ಹತ್ರ ನಿಂತ್ಕೊಂಡು ಎಲ್ಲ ನೋಡ್ಕೊ, ನಾನು ಮೇಲ್ಗಡೆ ದೇವರು ಯಾವಾಗ ಹೊರಡ್ತದೆ ಅಂತ ಹೇಳ್ತೀನಿ ಅಂತೇಳಿ ಅಲ್ಲಿ ಮೇಲ್ಗಡೆ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದೆ. ನೋಡಿ, ಅದೇ ಶಾಲೆ ನಾನು ಓದಿದ್ದು ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೂ. ಎಲ್ಲ ಮೆಮೊರಿ ತುಂಬ ಖುಷಿಯಾಗುತ್ತೆ,
ಆಟೋಗ್ರಾಫ್ ಮೂವಿ ಥರ ಅವಾಗವಾಗ ನೆನ್ಸ್ಕೊತಾನೆ ಇರ್ತಾರೆ.
ಸವಿ ಸವಿ ನೆನಪು. ನೋಡಿ, ಇದು ದುಬಾರೆ.
ದುಬಾರೆ ಅಂದರೆ
ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ದುಬಾರೆಯನ್ನು ಜಾತ್ರೆ ಮಹೋತ್ಸವದಲ್ಲಿ ದುಬಾರೆಯನ್ನು ಯೂಸ್ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ಟಮಟೆ ಹೊಡೆಯೋದ್ರ ಬದಲು ದುಬಾರೆಯನ್ನು ಯೂಸ್ ಮಾಡ್ತಿದ್ರು. ಆದರೆ ಈಗ ಅದು ದೇವ್ರ ಸಮಾನ, ದೇವ್ರ ರೀತಿನಲ್ಲಿ ನೋಡ್ತಾರೆ. ಅದಕ್ಕೂ ಸಹ ಇತಿಹಾಸ ಇದೆ.
Okay okay.
ಸೊ ನೋಡಿ, ಈಗ ದೇವರನ್ನು ಹೊರಗಡೆ ತಗೊಂಡು ಬರ್ತಾ ಇದ್ದಾರೆ, ಎಲ್ಲ ಅಲಂಕಾರ ಎಲ್ಲ ಮಾಡಿ. ಇದು ಸತ್ಗಮ್ಮ ಅಂತ ಹೇಳಿ ದೇವರು. ಸೊ ಸತ್ಕಮ್ಮ ಮದ್ದೂರಮ್ಮ ಇಬ್ಬರು ಒಟ್ಟಿಗೆ ನೆಲೆಸಿರುವಂತಹ ಜಾಗ ಇದು. ಸೊ ಸತ್ಕಮ್ಮನನ್ನು ಈ ರೀತಿ ಒಂದು ಪೂಜೆಯನ್ನು ಮಾಡ್ತಾರೆ. ಇಲ್ಲಿ ಸತ್ಕಮ್ಮ ದೇವರನ್ನು ಯಾವ ರೀತಿ ಇದು ಮಾಡ್ತಾರೆ, ಏನು ಯಾವ ರೀತಿ ಇವರು ಮೆರೆಸ್ತಾರೆ ಅಂತಂದರೆ, ಅದನ್ನು ತುಂಬಾ ಅನುಭವ ಇರುವಂಥವ್ರು ಅದನ್ನು ಹಿಡ್ಕೊಂಡು ಮೆರೆಸ್ತಾರೆ.
ಸತ್ಕಮ್ಮ ದೇವಿದ ಕೊಂಡ ಇದು ಮಾಡಲ್ವ ರೀ?
ಇಲ್ಲ ಇಲ್ಲ, ಸತ್ಕಮ್ಮ ದೇವಿ ಕೊಂಡಾಯೋದಿಲ್ಲ, ಮದ್ದೂರಮ್ಮ ಮಾತ್ರ ಕೊಂಡಾಯ್ತಾರೆ.
ಬರೀ ಮದ್ದೂರಮ್ಮ ಮಾತ್ರ.
ಮದ್ದೂರಮ್ಮನ ಹೊತ್ಕೊಂಡಂಥವ್ರು ಮಾತ್ರ ಕೊಂಡಾಯ್ತಾರೆ.
ಓಕೆ,
ಸತ್ಕಮ್ಮ ದೇವಿ ಮದ್ದೂರಮ್ಮನ ಹಿಂದೆನೇ ಹಿಂದೆನೇ ಬರ್ತಾರೆ. ಏನೇ ಇದು ಮಾಡಿದ್ರು. ನೋಡಿ, ಮದ್ದೂರಮ್ಮನವರ ಅಲಂಕಾರ ಎಲ್ಲ ಆಗಿ ಹೊರಗಡೆ ಬಂದಾಯಿತು. ಮದ್ದೂರಮ್ಮ ದೇವಿಯ ದೇವರನ್ನು ಹೊರುವಂತಹ ವ್ಯಕ್ತಿ ಪೂಜಾರಿ ಏನಿರ್ತಾರೆ ಅವರ ಮುಖವನ್ನು ತೋರಿಸೋದಿಲ್ಲ. ಕೊನೆಗೆ ಮದ್ದೂರಮ್ಮ ದೇವಿಯ ಉತ್ಸವ ಮೂರ್ತಿಯನ್ನು ಎತ್ಕೊಂಡಾಗ ಮಾತ್ರ ತೋರಿಸ್ತಾರೆ.
ಯಾಕೆ ಆ ಥರ?
ಯಾಕೆ ಅಂತಂದರೆ ಅವರು ತುಂಬ ಮಡಿ ಮಡಿಯನ್ನು ಹೊಂದಿರ್ತಾರೆ. ಅವರು ದೇವ್ ದೇ ಈ ಒಂದು ಕೊಂಡ ಆಗೋದಕ್ಕಿಂತ ಒಂದು ಎರಡು ಮೂರು ದಿನ ಮುಂಚೆ, ನನ್ನ ಪ್ರಕಾರ ಒಂದು ವಾರದ ಮುಂಚೆ ಅನ್ಕೋತೀನಿ, ತುಂಬಾ ಮಡಿಯಿಂದ ದೇವರ ಒಂದು ದೇವಸ್ಥಾನದಲ್ಲೇ ಇದ್ಕೊಂಡು ದೇವರ ಒಂದು ಪೂಜೆ, ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಅವರು ಊಟದಲ್ಲಾಗಿರ್ಬೋದು, ತಿನ್ನುವಂಥ ಆಹಾರದಲ್ಲಿ ಪ್ರತಿಯೊಂದರಲ್ಲೂ ಸಹ ಪಥ್ಯ ಇರ್ತಾರೆ. ಅಂದರೆ ದೇವರನ್ನು ಎತ್ಕೊಳ್ಳೋವಂಥವ್ರು ಅಷ್ಟೊಂದು ಇದಾಗಿ ಇರಬೇಕು ಅಂಥೇಳಿ.
ಪಥ್ಯ ಅಂದರೆ ಬರೀ ಫಲಹಾರಗಳು ಮಾತ್ರ.
ಫಲಹಾರಗಳನ್ನು ಮಾತ್ರ. ನೋಡಿ, ದೇವರನ್ನು ಉತ್ಸವ ಒಂದು ಉತ್ಸವವನ್ನು ಇದು ಮಾಡಿಕೊಂಡು ಒಂದು ರೌಂಡ್ ಬರ್ತಾರೆ. ದೇವ್ರ ದೇವ ಊರಿನ ಸುತ್ತ ಒಂದು ರೌಂಡ್ ಬಂದು ಇಮಿಡಿಯೇಟಾಗಿ ಮಾಡ್ತಾರೆ. ನೋಡಿ, ದೇವರ ಹಿಂಭಾಗದಲ್ಲಿ ಎಲ್ಲ ಮಹಿಳೆಯರು ತಮ್ಮಿಟ್ಟಿನ ಆರತಿಯನ್ನು ಇಟ್ಕೊಂಡು ಬರ್ತಾರೆ. ದೇವರ ಆ್ಯಕ್ಚುಯಲ್ ಆಗಿ ಹೆಣ್ಣು ದೇವರು ಸಾಮಾನ್ಯವಾಗಿ ಆರತಿಯಲ್ಲಿ ಹೊಂಬಾಳೆಯಲ್ಲಿ ಇರ್ತಾರೆ ಅನ್ನುವಂಥದ್ದು ಪ್ರತೀತಿ. ಕೊಂಡಾಯುವಂಥ ಕ್ಷಣ
ಹೌದು, ಇದೇ ಇದೇ ಕಾರಣಕ್ಕೆ ಹೊಂಬಾಳೆನ ನಾವು ತುಂಬ ಶ್ರೇಷ್ಠ ಅಂತ ಪ್ರತಿಯೊಂದು ಶುಭ ಸಮಾರಂಭಕ್ಕೂ ಕೂಡ ನಾವು ಯೂಸ್ ಮಾಡ್ತಾ ಹೋಗ್ತೀವಿ.
ಭಾವಿಸ್ತೀವಿ. ಹೌದು ನೋಡಿ, ನನ್ನ ವೈಫ್ ಬೇರೆ ಸರಿಯಾಗಿ ವೀಡಿಯೋನೇ ಮಾಡಿಲ್ಲ ಈ ಕೊಂಡಾಯುವಂಥ ಕ್ಷಣ.
ಏ ಏನಿಲ್ಲ, ವಿಡಿಯೋ ಅಂತಲ್ಲ, ಅಲ್ಲಿ ಎಷ್ಟು ಜನ ಇದ್ದಾರೆ ಅಂತಂದರೆ ಇವನ್ ಪೊಲೀಸವರು ಕೂಡ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಜನ ತುಂಬಿ ತುಳುಕ್ತಿದ್ದಾರೆ. ನಾನು ನಿಂತಿರೋದು ಫ್ರಂಟ್ ಟೂ ಅವರ್ಸಿಂದ ನಿಂತಿದ್ದೀನಿ, ಬಟ್ ವಿಡಿಯೋ ಕರೆಕ್ಟಾಗಿ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ.
ಹ್ಞೂ ಅದೇ ನಗು ಏನಂತಂದರೆ ಅಲ್ಲಿ ದೇವ್ರು ಕುಣಿತಾ ಇದೆ, ಕೈ ಎತ್ತಿ ಯಾರೂ ಮುಗಿತಾ ಇಲ್ಲ, ವೀಡಿಯೋ ಅಂತೂ ಚೆನ್ನಾಗಿ ಮಾಡ್ಕೊತವ್ರೆ. ಕಲಿಯುಗ, ಟೆಕ್ನಾಲಜಿ ಯುಗ, ದೇವ್ರಿಗೆ ಭಕ್ತಿ ತೋರಿಸೋದಕ್ಕಿಂತ ಹೆಚ್ಚಾಗಿ ವೀಡಿಯೋ ಮಾಡ್ಕೊಳ್ಳೋದೇ ಜಾಸ್ತಿ. ಏನು ಮಾಡೋಣ, ನಾವು ಅದೇ ಕೆಲಸ ಮಾಡ್ತಾಯಿದ್ದೀವಿ.
ಹೌದು ರೀ, ಕೊಂಡ ಯಾಕೆ ಹಾಯ್ತಾರೆ?
ಕೊಂಡಾಯೋದಕ್ಕೆ ಒಂದು ಸಂಪ್ರದಾಯ ಇದೆ. ಏನು ಅಂತಂದರೆ, ಕೊಂಡ ಆಯುವಂತಹ ವ್ಯಕ್ತಿ ಏನು ಅಂದರೆ ಪೂಜೆಯನ್ನು ದೇವರನ್ನು ಏನು ಹೊತ್ಕೊಂಡು ಬರ್ತಾರೆ ಅವರು ಪ್ರತಿಯೊಂದು ಮನೆಗಳಿಗೆ ಪ್ರತಿಯೊಂದು ಬೀದಿಗೂ ಸುತ್ತ ಸುತ್ತಾಡ್ಕೊಂಡು ಬಂದಿರ್ತಾರೆ.
ಹ್ಞೂ
ಅಲ್ಲಿರುವಂತಹ ದರಿದ್ರವನ್ನು, ಸಮಸ್ಯೆಗಳನ್ನು ಪ್ರತಿಯೊಂದನ್ನು ಸಹ ಕಾಲಲ್ಲಿ ಮೆಟ್ಕೊಂಡು ಬಂದು ಆ ಸಮಸ್ಯೆಗಳನ್ನು ಕೊಂಡ ಆಯೋದ್ರ ಮುಖಾಂತರ ಭಸ್ಮ ಮಾಡಬೇಕು, ಭಸ್ ಭಸ್ಮ ಮಾಡ್ತಾರೆ. ಆ ಮುಖಾಂತರ ಊರಿನ ಒಂದು ಸಮಸ್ಯೆಗಳನ್ನೆಲ್ಲ ಹೋಗಲಾಡಿಸ್ತಾರೆ ಅನ್ನೋದು ಪ್ರತೀತಿ.
ಓಕೆ ಓಕೆ ಇಲ್ಲಿ ಇದೇನಿದು ಉಪ್ಪು ಎಳ್ಳು ಏನೇನೋ ಹಾಕ್ತಿದ್ದಾರೆ ಇಲ್ಲಿ.
ಇದು ಕೊಂಡಾದ ನಂತರ ಉಪ್ಪನ್ನು ಹಾಕ್ತಾರೆ. ನೋಡಿ, ಈ ಒಂದು ಮಹಿಳೆಯನ್ನು ಗಮನಿಸ್ಬೋದು. ಇವರು ಇಳಿಯನ್ನು ತಗೊಳ್ತಾರೆ.
ಹಾಂ.
ಅಂದರೆ ಅವ್ರಿಗಿರುವಂತಹ ಸಮಸ್ಯೆಗಳನ್ನು, ದರಿದ್ರವನ್ನು ಪ್ರತಿಯೊಂದು ಸಹ ಆ ಉಪ್ಪಿನ ಮುಖಾಂತರ ಇಳಿಯನ್ನು ತೆಗೆದು ಅದನ್ನು ಆ ಒಂದು ಬೆಂಕಿಗೆ ಅಂದರೆ ಕೆಂಡಕ್ಕೆ ಎಸೆದಾಗ ಅವರಲ್ಲಿರುವಂತಹ ಸಮಸ್ಯೆ, ದುಃಖಗಳು ಆಗಿರ್ಬೋದು, ದರಿದ್ರಗಳಾಗಿರ್ಬೋದು, ಎಲ್ಲ ಹೋಗಿ ಹೋಗುತ್ತೆ ಅನ್ನುವಂತಹ, ಸುಟ್ಟೋಗುತ್ತೆ, ಭಸ್ಮ ಆಗೋಗ್ಲಿ ಅನ್ನುವಂಥ ಒಂದು ಇದರಿಂದ ಮಾಡ್ತಾರೆ.
ಹಾಂ, ಸುಟ್ಟೋಗುತ್ತೆ ಅನ್ನೋ ಒಂದು ಅರ್ಥ. ಓಕೆ ಓಕೆ, ಹಾಂ.
ಇದನ್ನು ಹಾಕ್ತಾರೆ, ಎಳ್ಳನ್ನು ಹಾಕ್ತಾರೆ. ಸೊ ಈ ಒಂದು ವಾಡಿಕೆ ಈಗಲ್ಲ, ಹಿಂದೆಯಿಂದನೂ ಸಹ ಬಂದಿದೆ. ಸೊ ನಾವು ಏನೇ ಮಾಡಿದ್ರೂ ಸಹ ಪ್ರತಿಯೊಂದಕ್ಕೂ ಒಂದಲ್ಲ ಒಂದು ರೀತಿಯ ಅರ್ಥಗಳು ಇದ್ದೇ ಇರುತ್ತೆ. ಅರ್ಥವಿಲ್ಲದೆ ಯಾರು ಏನನ್ನೂ ಸಹ ಮಾಡೋದಕ್ಕೆ ಹೋಗೋದಿಲ್ಲ. ಇದೆಲ್ಲ ನಮ್ಮ ಪೂರ್ವಜರಿಂದಲೇ ಬಂದಿರುವಂತಹ ಆಚರಣೆಗಳು.
ಹ್ಞೂ
ಆದರೆ ಇತ್ತೀಚಿನ ಆಚರಣೆಗಳಿದಾವಲ್ಲ, ಇತ್ತೀಚಿನ ಆಚರಣೆಗಳನ್ನು ದಯವಿಟ್ಟು ಯಾವತ್ತೂ ಸಹ ಮಾಡೋದಕ್ಕೆ ಹೋಗಬೇಡಿ.
ಹ್ಞೂ
ಹಿಂದೆಯಿಂದ ಮಾಡ್ಕೊಂಡು ಬಂದಿರೋ ಆಚರಣೆಗಳನ್ನು ಪಾಲನೆ ಮಾಡಿ ಅಂತ ಹೇಳಿ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಹೌದು.
Thank you friends, thank you.
Thank you so much.